ಆಗಿದೆ ಬಿಜೆಪಿ ಕಾಲದಲ್ಲಿ ಅಂತ ಆರೋಪ ಮಾಡಿದ್ದಾರೆ ಬಿಜೆಪಿ ಹೇಳ್ತಾರೆ ಅವ್ರು ಹೇಳ್ತಾರೆ ಯತ್ನಾಳ್ ಅವರು ಕಾಂಗ್ರೆಸ್ ಸರ್ಕಾರ ಕಟ್ಟಿ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಇದು ಮಟ್ಟ ಇದ್ದಾರೆ ಈ ಅವರು ಕಾಂಗ್ರೆಸ್ ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊತಿದ್ರೆ ಮಾಡ್ಕೊಂಡಿದ್ರೆ ನಿಮಗೆ ಕಳೆದ ಐದು ವರ್ಷದಲ್ಲಿ ಯತ್ನಾಳ್ ಅವರು ನಿಮ್ಮ ಮೇಲೆ ಬಾಂಬ್ ಉದಿತಾನೆ ಇದ್ದಾರೆ ಒಂದಾದ್ಮೇಲೆ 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 ಎಷ್ಟು ದುರ್ಬಲ ಆಗಿದೆ ಬಿಜೆಪಿ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಇವರಿಗೆ ಧೈರ್ಯ ಇಲ್ಲ ನಿಮ್ ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತೂಕೊಂಡ್ರೆ ಆಕ್ಷನ್ ಅಂತೇಳಿ ನಿಮ್ಮ ದೌರ್ಬಲ್ಯ ಅದು ಅಂದ್ರೆ ನಿಮಗೇನೋ ಒಬ್ಬ ಸತ್ಯ ಹೇಳ್ಬೋದು ಯತ್ನಾಳ್ ಅವ್ರು ಹೇಳಿದ್ದೆಲ್ಲೂ ಕೂಡ ಅದಕ್ಕೆ ಹೆದರ್ತಾ ಇದ್ದಾರೆ ನೀವು ತಗೋಕ್ಕೆ ಯತ್ನಾಳ್ ಅವ್ರು ಎಲ್ಲ ಹೇಳಿದ್ದಾರೆ ಕಳೆದ ಐದು ವರ್ಷದಲ್ಲಿ ಐದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಐದು ಐದು ವರ್ಷ ಐದು ಊರು ವರ್ಷದಲ್ಲಿ ಏನೇನು ಹೇಳಿದ್ದಾರೆ ಎಲ್ಲ ಸತ್ಯ ಇದೆ ಅದಕ್ಕೆ ಬಿಜೆಪಿಯವರು ಹೆದರ್ಕೊಂಡು ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು ಊರು ಬಿ ಜೆ ಪಿ ಅವರು ಅವರ ದೌರ್ಬಲ್ಯಗಳೇನಿದ್ದಾವೆ ಅದೆಲ್ಲ ಯತ್ನವ್ರ ಹತ್ರ ಇದೆಯಾ ಅಂತ ಅನಿಸ್ತದೆ ನೋಡಿದ್ರೆ ಯಾಕಂದ್ರ ಮೇಲೆ ಆ್ಯಕ್ಷನ್ ಹಾಕ್ತಾ ಇಲ್ಲ ಹೌದಪ್ಪ ಕಾಂಗ್ರೆಸ್ ಏಜೆಂಟ್ ಇದ್ದು ಹೋಗಿ ನೀವು ಆ್ಯಕ್ಷನ್ ತೊಗೊಳಕ್ಕೆ ನಂಗೆ ಬಿಜೆಪಿಯವರ ವೀಕ್ನೆಸ್ ಇಲ್ಲ ಯತ್ನಾಡ ಹತ್ರ ಇದೆಯಂತೆ ಸರ್ ನನಗೆ ಗೊತ್ತಿಲ್ಲ ಮತ್ತೆ ಆ್ಯಕ್ಷನ್ ತೊಗೊಳಕ್ಕೆ ನಂಗೆ ಅನಿಸ್ತದೆ କାଙ୍ଗ୍ରେସ୍ ଏମିତି ପ୍ରଶ୍ନ ଇଲା କାଙ୍ଗ୍ରେସ୍କୁ ଏତେ ସମ୍ବନ୍ଧ